ಹಲೋ, ನಮಸ್ಕಾರ ಎಲ್ಲರಿಗೂ. Bang Life Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವು ಇವತ್ತು ಮೈಸೂರಿನಿಂದ ನಂಜನಗೂಡಿಗೆ ಹೋಗೋಣ ಅಂತ ಎಲ್ಲ ಪ್ಲಾನ್ ಮಾಡ್ತಾ ಇದ್ದೀವಿ. ಮಕ್ಕಳೆಲ್ಲರೂ ತುಂಬಾನೇ ಖುಷಿಯಾಗಿ ರೆಡಿಯಾಗಿದ್ದಾರೆ, ಎಲ್ಲ ಫುಲ್ ಜೋಶಲ್ಲಿ. ನಾವು ಮೈಸೂರಿಂದ ನಂಜನಗೂಡಿಗೆ ಹೊರಡೋಣ ಅಂತ ಕುಟುಂಬದ ಸಮೇತ ಪ್ಲಾನ್ ಮಾಡಿದ್ದೀವಿ. ಪ್ರಾಣ ಮಿತ್ರ ಮೈಸೂರಿನಲ್ಲಿ ಸಿಗ್ದ. ಎಲ್ಲ ನಮ್ಮ ಫ್ಯಾಮಿಲಿ ಮೆಂಬರ್ಸು, ಎಲ್ಲ ನಮ್ಮ ಕಸಿನ್ ಸಿಸ್ಟರ್ಸು, ನನ್ನ ಮಗಳು, ನಮ್ಮ ಕಸಿನ್ ಸಿಸ್ಟರ್ಸ್ ಮಗಳು ಹಾಗೂ ನಮ್ಮ ಚಿಕ್ಕತ್ತೆ, ನನ್ನ ನಾದ್ನಿ ಎಲ್ಲರೂ ಕೂಡ ಸೇರಿಕೊಂಡು ಒಟ್ಟಿಗೆ ಹೋಗೋಣ ಅಂದ್ಬಿಟ್ಟು ನಂಜನಗೂಡಿಗೆ ಹೊರಟಿದ್ದೀವಿ. ಸೊ ಇವಾಗ ಬಸ್ ಸ್ಟಾಪ್ ಹತ್ರ ಆಲ್ಮೋಸ್ಟ್ ರೀಚ್ ಆಗ್ತಾ ಇದ್ದೀವಿ.
ಮಕ್ಕಳಿಗೆಲ್ಲ ಫ್ಯಾಮಿಲಿ ಟ್ರಿಪ್ಪು ಅಥವಾ ಎಲ್ಲಾದರೂ ಆಚೆ ಹೋಗ್ತೀವಿ ಅಂದರೆ ಮಕ್ಕಳಿಗೆ ಎಷ್ಟು ಸಂತೋಷ ಆಗುತ್ತೆ. ನಾವು ಕೂಡ ಸ್ಟ್ರೆಸ್ ಲೈಫಲ್ಲಿ ಆಚೆ ಎಲ್ಲೂ ಹೋಗಿರಲ್ಲ. ಈ ಥರದ್ದೊಂದು ಫ್ಯಾಮಿಲಿಗಳು ಸೇರಿದಾಗ, ಒಂದು ಗೆಟ್ ಟುಗೆದರ್, ಒಂದು ಎಲ್ಲಾದರೂ ಆಚೆ ಹೋದಾಗ.
ಹೋಗ್ತೀವಿ ಈಗ ಬಸ್ ಹತ್ತುತ್ತೀವಿ ನೋಡಿ, ಕರ್ಕೊಂಡು ಹೋಗ್ತಾ ಇದೀವಿ ಎಲ್ಲಾರು.
ಓಕೆ. ನಾವು ಮೈಸೂರು ಎಕ್ಸಿಬಿಷನ್ಗೆ ಹೋಗಬೇಕು ಅಂತ ಎಲ್ಲ ಪ್ಲ್ಯಾನ್ ಮಾಡ್ತಾ ಇದ್ವಿ. ಇಲ್ಲಿ ನೋಡಿದ್ರೆ ಭಗವಂತನ ಆಶೀರ್ವಾದ, ದೇವಸ್ಥಾನಕ್ಕೆ ಹೋಗ್ಬೇಕನ್ನೋದು ಡಿಸೈಡ್ ಆಗಿದೆ. ನೋಡಿ, ಎಲ್ಲ ನಡ್ಕೊಂಡು ಹೋಗ್ತಾ.
ಈಗ ಬಸ್ ಬಂತು. ಈಗ ಬಸ್ ಹತ್ತುತ್ತಾ ಇದ್ದೀವಿ. ಇಲ್ಲಿಂದ ಡೈರೆಕ್ಟು ನಂಜನಗೂಡಿಗೆ ಹೋಗುತ್ತೆ ಬಸ್ಸು. ಸೊ ನಮಗೆ ಡೈರೆಕ್ಟ್ ಬಸ್ ಸಿಕ್ಕಿದೆ. ಈಗ ಬಸ್ ಮಾರ್ಗ ತಕ್ಷಣ ಹೋಗ್ತಾ ಸ್ವಲ್ಪ ಏನೋ ಲೈಟಿಂಗ್ಸ್ ಎಲ್ಲ ಇತ್ತು, ಕೆಲವು ಕಡೆ ಲೈಟಿಂಗ್ಸ್ ಎಲ್ಲ ನೋಡಿಕೊಂಡು ಸಂಜೆ ಆರು ಗಂಟೆಯ ಸೂರ್ಯಾಸ್ತ ನೋಡೋದಕ್ಕೆ ಒಂಥರ ತುಂಬ ಚೆನ್ನಾಗಿದೆ.
ಮಾರ್ಗ ಮಧ್ಯ ರೋಡಲ್ಲಿ.
ಸಂಜೆ ಆರು ಗಂಟೆ ವೆದರು. ಈಗ ನಾವು ನಂಜನಗೂಡಿಗೆ ಜಸ್ಟ್ ರೀಚ್ ಆಗಿದ್ದೀವಿ. ಶ್ರೀ ನಂಜುಂಡೇಶ್ವರ ದೇವಸ್ಥಾನ kapila nadi ಯ ತೀರದಲ್ಲಿದೆ. ಇದು ನಮ್ಮ ಕರ್ನಾಟಕದ ಅತ್ಯಂತ ಪವಿತ್ರ ದೇವಾಲಯಗಳಲ್ಲಿ ಇದು ಒಂದು. ಇಲ್ಲಿ ದೇವರು Nanjundeshwara ಅಂದರೆ ವಿಷವನ್ನು ಕುಡಿದು ಶಿವ. ಪೌರಾಣಿಕ ಕಥೆಯ ಪ್ರಕಾರ ಲೋಕವನ್ನು ರಕ್ಷಿಸಲು ಶಿವನು ಹಾಲಾಹಲ ಅಂದರೆ ವಿಷವನ್ನು ಕುಡಿದನೆಂಬ ನಂಬಿಕೆ ಇದೆ. ಶ್ರೀ ಪರಶುರಾಮ ಋಷಿಗಳು ತನ್ನ ತಂದೆ ಜಮದಗ್ನಿಯ ಆಜ್ಞೆಯ ಮೇರೆಗೆ ತನ್ನ ತಾಯಿಯ ಶಿರವನ್ನು ಛೇದಿಸಿ ಅಲ್ಲಿ ತನ್ನ ತಾಯಿಯ ಹತ್ಯೆಯ ಪಾಪಕ್ಕೆ ಗುರಿಯಾಗುತ್ತಾರೆ. ಆ ತಾಯಿಯನ್ನು ಹತ್ಯೆ ಮಾಡಿದ ಪಾಪ ಪ್ರಜ್ಞೆ ಅವರಲ್ಲಿ ಕಾಡ್ತಾ ಇರೋದ್ರಿಂದ ಏನು ಮಾಡ್ತಾರೆ, ಹಾಗೆ ನಾರದ ಮುನಿಗಳನ್ನ ಭೇಟಿ ಮಾಡ್ತಾರೆ. ಈ ಥರ ನಾರದ ಮುನಿಗಳ ಹತ್ರ ಕೇಳ್ತಾರೆ, ಈ ಥರ ನನ್ನ ತಾಯಿಯನ್ನು ಹತ್ಯೆ ಮಾಡಿದ್ದು ಪಾಪಕ್ಕೆ ಪರಿಹಾರವನ್ನು ತಿಳಿಸಿ ನಾರದರೆ ಅಂತ ಕೇಳಿದಾಗ, ಆಗ ನಾರದರು ಹೇಳ್ತಾರೆ, ನೋಡಪ್ಪ, ಈಗ ಭೂಲೋಕದಲ್ಲಿ ಗರಲಪುರಿ ಅಂತ ಒಂದು ನಗರ ಇದೆ, ಅದು ಇವಾಗಿನ ನಂಜನಗೂಡನ್ನು. ನಂಜುಂಡೇಶ್ವರ ಸ್ವಾಮಿಯ ದೇವಸ್ಥಾನದಲ್ಲಿ ನಂಜುಂಡೇಶ್ವರ ಸ್ವಾಮಿಯನ್ನು ಪ್ರಾರ್ಥನೆ ಮಾಡು, ನಿನಗೆ ಪರಮೇಶ್ವರ ಅಲ್ಲಿ ಪ್ರತ್ಯಕ್ಷನಾಗಿ ನಿನ್ನ ಪಾಪ ಕರ್ಮಗಳನ್ನೆಲ್ಲ ತೊಳೆದಾಕ್ತಾನೆ. ಅಲ್ಲಿ ಪವಿತ್ರವಾದ ಅಲ್ಲಿ ಪವಿತ್ರವಾದ kapila nadi ಯಲ್ಲಿ ಸ್ನಾನ ಮಾಡಿ ಅಲ್ಲಿ ತಪಸ್ಸನ್ನು ಆಚರಿಸು, ನಿನ್ನ ಪಾಪಕರ್ಮಗಳೆಲ್ಲ ಮುಕ್ತವಾಗುತ್ತೆ ಅಂತ ನಾರದ ಮಹರ್ಷಿಗಳು ಆಜ್ಞೆ ಮಾಡ್ತಾರೆ.
ಅದೇ ರೀತಿಯಾಗಿ ಶ್ರೀ ಪರಶುರಾಮರು ನಮ್ಮ Nanjanagudu ಕ್ಷೇತ್ರಕ್ಕೆ ಬರ್ತಾರೆ. ಬಂದು ಪರಶಿವನನ್ನ ಪ್ರಾರ್ಥನೆ ಮಾಡ್ತಾರೆ. ಕಂಠದಲ್ಲಿ ಅವರಿಗೆ ಒಂದು ವಾರ್ತೆ ಮೊಳಗುತ್ತೆ. ಇಲ್ಲಿ ಇರ್ತಕ್ಕಂಥ ಮಂಟಪದಲ್ಲಿ ನನ್ನ ಶಿವಲಿಂಗ ಒಂದು ಇದೆ, ಅದನ್ನು ಹುಡುಕಿ ಅದನ್ನು ಮಂಟಪವನ್ನು ಸ್ವಚ್ಛ ಮಾಡಿ ಇಲ್ಲಿ ನಿನ್ನ ತಪಸ್ಸನ್ನು ಆಚರಿಸು, ನಿನ್ನ ಪಾಪಗಳಿಗೆ ಮುಕ್ತಿ ಆಗುತ್ತೆ ಅಂತ ಹೇಳ್ತಾರೆ. ಅವರು ಏನ್ ಮಾಡ್ತಾರೆ, ಪರಶುರಾಮರು ಮಂಟಪನೆಲ್ಲ ಶುದ್ಧಿ ಮಾಡೋದಕ್ಕೆ ಎಲ್ಲ ಗಿಡ ಪೊದೆಗಳನ್ನೆಲ್ಲ ಸ್ವಚ್ಛ ಮಾಡ್ತಾ ಇರುವಾಗ ಆ ಪೊದೆ ಪೊದೆಗಳ ಮಧ್ಯದಲ್ಲಿ ಶಿವಲಿಂಗ ಇರುತ್ತೆ. ಅವ್ರಿಗೆ ಗೊತ್ತಾಗೋದಿಲ್ಲ. ಅವ್ರಿಗೆ ಗೊತ್ತಾಗ್ದಿರೋ ತನ್ನ ಕೊಡಲಿಯಿಂದ ಕ್ಲೀನ್ ಮಾಡುವಾಗ ಶಿವಲಿಂಗಕ್ಕೆ ತಾಗ್ಬಿಡುತ್ತೆ ಕೊಡಲಿ. ಆ ಕೊಡಲಿ ತಾಗಿದ ತಕ್ಷಣ ಶಿವಲಿಂಗದಿಂದ ರಕ್ತ ಬರಕ್ ಶುರು ಆಗುತ್ತೆ. ಆ ರಕ್ತ ಬಂದಿದ ತಕ್ಷಣ ಪಾಪ ಪರಶುರಾಮರಿಗೆ ಛೇ, ಮತ್ತಿನ್ನೊಂದು ಪಾಪ ಮಾಡಿದ್ನಲ್ಲ, ಈ ಪಾಪಕ್ಕೆ ಪರಿಸ್ ಪ್ರಾಯಶ್ಚಿತ್ತನೇ ಇಲ್ಲ ಅಂತ ಹೇಳಿ ತುಂಬಾ ಬೇಸರಗೊಂಡು ತನ್ನ ತಲೆಯನ್ನ ತಾವೇ ಶಿರಛೇದನ ಮಾಡ್ಕೊಳ್ಳೋದಕ್ಕೆ ಮುಂದಾಗ್ತಾರೆ. ಆಗ ಪರಮೇಶ್ವರ ಪ್ರತ್ಯಕ್ಷ ಆಗಿ, ಯೋಚನೆ ಮಾಡ್ಬೇಡ ಪರಶುರಾಮ, ಈಗ ನಿನ್ ಥರ ರಕ್ತ ಸೋರ್ತರೋದ್ರಿಂದ ನಂಜನಗೂಡಿನ ನದಿಯ ತಡದಲ್ಲಿ ತೇವವಾಗಿರ್ತಕ್ಕಂಥ ಮಣ್ಣನ್ನು ತಗೊಬಂದು ರಕ್ತಸ್ರಾವ ಆಗ್ತಾ ಇರೋ ಜಾಗದಕ್ಕೆ ಲೇಪನ ಮಾಡುವಂತ ಪರಮೇಶ್ವರ ಹೇಳ್ತಾನೆ. ಆಗ ಆ ಮಣ್ಣನ್ನು ಲೇಪಿಸಿದಾಗ ರಕ್ತಸ್ರಾವ ನಿಲ್ಲುತ್ತೆ. ಆಗ ಪರಶಿವ ಹೇಳುತ್ತಾನೆ, ಈಗ ನೀನು ತಪಸ್ಸನ್ನು ಆಚರಿಸು, ನಿನ್ನ ಪಾಪದ ಮುಕ್ತಿಯನ್ನು ಪಡೆಯಬಹುದು ಅಂತ ಹೇಳಿ ಆದೇಶ ಮಾಡ್ತಾನೆ. ಆನಂತರ ಪರಶುರಾಮರು ಅಲ್ಲಿ ತಪಸ್ಸನ್ನು ಆಚರಿಸಿ ಪರಮೇಶ್ವರನ ಕೃಪೆಗೆ ಪಾತ್ರರಾಗಿ ತಮ್ಮ ಪಾಪ ಕರ್ಮಗಳನ್ನೆಲ್ಲ ಕಳೆದು ಭಗವಂತನ ಆಶೀರ್ವಾದಕ್ಕೆ ಪಾತ್ರರಾಗಿ ಹಾಗೂ ಅವರಿಗೆ ಅಮರತ್ವವನ್ನು ದಯಪಾಲಿಸುತ್ತಾರೆ ಪರಮೇಶ್ವರ. ಎಷ್ಟು ಚೆನ್ನಾಗಿದೆ ನೋಡಿ, ನಮ್ಮ Nanjanagudu ಕ್ಷೇತ್ರದಲ್ಲಿ ಅಲ್ಲಿರುವಂಥ ಮಣ್ಣಿಗೂ ಕೂಡ ಎಷ್ಟು ಮಹತ್ವ ಇದೆ. ಈಗಲೂ ಕೂಡ ನಮ್ಮ ಈ ನಂಜನಗೂಡಿನ ನಂಜುಂಡೇಶ್ವರ ಸ್ವಾಮಿಯ ಲಿಂಗದಲ್ಲಿ ಪರಶುರಾಮರು ಮಾಡಿರ್ತಕ್ಕಂಥ ಕೊಡಲಿ ಪೆಟ್ಟಿನ ಗುರುತು ಶಿವಲಿಂಗದಲ್ಲಿ ಇದೆ. ಅದನ್ನ ಯಾರಾದ್ರೂ ಕೂಡ ಅಬ್ಸರ್ವ್ ಮಾಡಿದ್ರೆ ನೋಡ್ಬೋದು. ನಿಜವಾಗ್ಲೂ ನಾವೆಷ್ಟು ಪುಣ್ಯ ಮಾಡಿದೀವಿ. ಸಾಕ್ಷಾತ್ ಪರಶುರಾಮರು ಕೂಡ ನಮ್ಮ ವಿಷ್ಣುವಿನ ಅವತಾರ. ಪವಾಡಗಳು ನಡೆದಿರ್ತಕ್ಕಂಥ ದೇವಸ್ಥಾನಗಳೆಲ್ಲ ನಾವು ದರ್ಶನ ಮಾಡ್ತಾ ಇದೀವಿ ಅಂದ್ರೆ ಇವತ್ತಿಗೆ ನಮ್ಮ ಜನ್ಮಗಳೆಲ್ಲ ಸಾರ್ಥಕ. ಇವತ್ತಿನ ಈ ನಂಜನಗೂಡಿನ ಸ್ವಾಮಿ ದೇವಸ್ಥಾನದಲ್ಲಿ ದೇವರ ದರ್ಶನ ಮಾಡಿ ನಮಗೆ ತುಂಬಾನೇ ಸಂತೋಷ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗೋಣ. ಧನ್ಯವಾದಗಳು.